konkana ದೊಳಗೆ ಬ್ರಾಹ್ಮಣ ದಂಪತಿಗಳಿದ್ದರು. ಆ konkana ದ ಬ್ರಾಹ್ಮಣ ದಂಪತಿಗಳ ಪೈಕಿ ಸ್ತ್ರೀಗೆ ಭೂತ ಉಪದ್ರವಾಗಿದ್ದರಿಂದ ಏನು ಮಂತ್ರ ಔಷಧಿಗಳನ್ನು ಮಾಡಿದ್ರೂ ಆ ವಿಪತ್ತು ಕಳೆಯಲಾಗದೆ ನರಸೋಬ ವಾಡಿಗೆ ಹೋಗುವಂತರಾದರು. ವಾಡಿಗೆ ಹೋಗಿ ನರಸಿಂಹ ಸರಸ್ವತಿ ಸ್ಥಾನದಲ್ಲಿ ಪ್ರಾರ್ಥಿಸಿದ್ದೇನೆಂದರೆ, ಸ್ತ್ರೀಯ ದೇಹ ಸ್ಥಿತಿಯು ನೆಟ್ಟಗಾದರೆ 100 ರೂಪಾಯಿಗಳನ್ನು ಚರಣಕ್ಕೆ ಅರ್ಪಿಸುವವು. 100 ರೂಪಾಯಿ ಅಂದರೆ ಆಗಿನ ಕಾಲದಲ್ಲಿ ಬಹಳಷ್ಟು ಮೌಲ್ಯಯುತವಾಗಿತ್ತು. ಹೀಗೆ ಪ್ರಾರ್ಥಿಸಿ ಅಲ್ಲಿ ಪ್ರೇಮದಿಂದ ದೇವರ ಸೇವೆ ಮಾಡ್ತಾ ಇದ್ರು. ಕೆಲವು ಕಾಲ ಸೇವೆ ಮಾಡಿದ ಮೇಲೆ ಒಂದಾನೊಂದು ರಾತ್ರಿ ಆ ಸ್ತ್ರೀಯು ಮಲಗಿದಾಗ ನರಸೋರಬನು ಸ್ವಪ್ನದಲ್ಲಿ ಬಂದು ಹೇಳಿದಂತೆ, ನೀನು ಬೇಗನೆ ಇಲ್ಲಿಂದ ಹೊರಟು ಹುಬ್ಬಳ್ಳಿಯಲ್ಲಿರುವಂಥ ಆ ಸಿದ್ಧಾರೂಢರ ಕಡೆಗೆ ಹೋಗು. ನಾನೇ ಅಲ್ಲಿ ಶರೀರ ಧಾರಣೆ ಮಾಡಿ ಸಿದ್ಧಾರೂಢ ರೂಪದಿಂದ ಇದ್ದೇನೆ. ಆ ರೂಪದಿಂದಿರುವ ನನ್ನನ್ನು ನೀನು ಸೇವಿಸಿದಾದರೆ, ಆ ಸಿದ್ಧಾರೂಢರನ್ನು ನೀನು ನಮಿಸಿದಾದರೆ, ಪೂಜಿಸಿದಾದರೆ ನಿನ್ನ ಮೇಲೆ ತುಷ್ಟನಾಗಿ ನಿಶ್ಚಯವಾಗಿ ಕೃಪಾ ಮಾಡುವೆನು ಅಂತ ಆ ನರಸಿಂಹಸ್ವಾಮಿ ಹೇಳಿಬಿಟ್ರು. ಈ ಪ್ರಕಾರ ಅಭಯವಚನವನ್ನು ಕೇಳಿ ಆ ಸ್ತ್ರೀ ನಿದ್ದೆಯಿಂದ ಎಚ್ಚೆತ್ತು ಪತಿಗೆ ಎಬ್ಬಿಸಿ ಸ್ವಪ್ನದ ವೃತ್ತಾಂತವನ್ನು ಹೇಳಿದಾಗ ಆಗಲೇ ಹುಬ್ಬಳ್ಳಿ ಕಡೆಗೆ ಹೋಗೋಣ ಎಂದು ನರಸೋಬನಿಗೆ ನಮಸ್ಕರಿಸಿ ಆ ದಂಪತಿಗಳು ನೇರವಾಗಿ ಹುಬ್ಬಳ್ಳಿಗೆ ಬಂದು ಸಿದ್ಧಾರೂಢರನ್ನು ಕಂಡು ಅತ್ಯಂತ ಪ್ರೇಮಯುಕ್ತರಾಗಿ ಅವರ ಪಾದಕ್ಕೆ ಬಿದ್ದು ತಮ್ಮ ವೃತ್ತಾಂತವನ್ನೆಲ್ಲ ನಿವೇದಿಸಿ ಸ್ತ್ರೀ ಹೇಳ್ತಾಳೆ, ನನ್ನ ರೋಗ ನಿವಾರಣಾರ್ಥಕವಾಗಿ ನರಸೋಬನು ನಿಮ್ಮ ಪಾದಕ್ಕೆ ನನ್ನನ್ನು ಕಳಿಸ್ಬಿಟ್ಟ, ನಿಮ್ಮ ಕೃಪೆಯಿಂದ ನಾವು ಕೃತಾರ್ಥರಾಗಿದ್ದೆವು. ಈ ವಚನವನ್ನು ಕೇಳಿ ಸಿದ್ಧ ಸದ್ಗುರು ಇಲ್ಲಿಯೇ ಇದ್ದು ನೀವು ನಿತ್ಯದಲ್ಲಿಯೂ ಭಜನೆ ಮಾಡ್ತಾ ಇದ್ರೆ ಮನಸ್ಸು ಸಮಾಧಾನ ಹೊಂದಿ ಎಲ್ಲ ಪೀಡೆಗಳು ನಿವಾರಣೆಯಾಗ್ತವೆ. ಈ ಮಾತನ್ನು ಕೇಳಿ ಅವರ ಆಜ್ಞೆಯಂತೆ ಆ ಬ್ರಾಹ್ಮಣ ದಂಪತಿಗಳು ನಿತ್ಯ ಮಠದಲ್ಲಿ ಇದ್ಕೊಂಡು ಭಜನಾನಂದವನ್ನು ಅನುಭವಿಸುತ್ತಾ ಪ್ರೇಮದಿಂದ ಇತರ ಗುರು ಸೇವಾದಿಗಳನ್ನು ಮಾಡ್ತಾ ಇದ್ರು. ಇದರಿಂದ ಅವರ ಚಿತ್ತಕ್ಕೆ ಬಹಳ ಸಮಾಧಾನವಾಯಿತು. ಅದರ ಮೇಲೆ ಮಹಾತ್ಮರ ಪವಿತ್ರವಾದ ಸನ್ನಿಧಿ, ಇದರಿಂದ ಸರ್ವ ಮಾನಸಿಕ ವ್ಯಥೆಯು ನಾಶ ಹೊಂದುವುದು. ಶ್ರವಣದಿಂದ ದೇಹ ಬುದ್ಧಿಯು ನಿರಾಸನವಾಗಿ ಅವರ ಚಿತ್ತವು ಶುದ್ಧಿಯನ್ನು ಹೊಂದಿತ್ತು. ಸ್ತ್ರೀಯ ಭೂತ ಬಾಧೆಯು ಸಹ ನಿಶೇಷವಾಗಿ ಹೋಯಿತು ಮತ್ತು ಅವರು ಬಹಳ ಆನಂದಯುಕ್ತರಾಗ್ಬಿಟ್ರು. ಮಠಕ್ಕೆ ಬಂದಾಗ ದೆವ್ವ ಎಲ್ಲಿ ಬರುತ್ತೆ, ಭೂತ ಎಲ್ಲಿ ಬರುತ್ತೆ, ಎಲ್ಲವೂ ಹೋಗ್ಬಿಟ್ಟಿರುತ್ತೆ. ಸಿದ್ಧಾರೂಢರ ಆ ಭೂಮಿಯೇ, ಆ ಮಠದ ಜಾಗವೇ ಅಂಥದ್ದು. ಚಿತ್ತ ಶುದ್ಧಿ ಹೊಂದ್ಬಿಡ್ತು, ಎಲ್ಲ ಭೂತ ಬಾಧೆಯು ಹೋಗ್ಬಿಡ್ತು. ಆಗ ಆನಂದದಿಂದ ಆಕೆ ಸಿದ್ಧರ ಚರಣಗಳಿಗೆ ನಮಸ್ಕಾರ ಮಾಡಿ, ಹೇ ದಯಾಳುವಾದ ಸಿದ್ಧನಾಥನೇ, ನಿನ್ನ ಕೃಪೆಯಿಂದ ಸರ್ವವ್ಯಥೆ ನಾಶವಾಯಿತು. ಆದರೆ ನಿನ್ನ ಚರಣ ಪ್ರೇಮದಿಂದ ನಾವು ಭರಿತರಾಗಿ ಊರಿಗೆ ಹೋಗ್ಬೇಕಂತ ನಮಗೆ ಅನಿಸ್ತಾ ಇಲ್ಲ. ಹಿಂಗಂದದ್ದನ್ನು ಕೇಳಿ ಸಂತೋಷಗೊಂಡಂಥ ಸಿದ್ಧಾರೂಢಗಳು ದಂಪತಿಗಳನ್ನು ಕುರಿತು ಹೇಳ್ತಾರೆ, ನೀವು ನಿಮ್ಮ ಗ್ರಾಮಕ್ಕೆ ಹೋಗ್ರಿ, ಇದೇ ಪ್ರೇಮವನ್ನು ಮನಸ್ಸಿನಲ್ಲಿಟ್ಟುಕೊಂಡು ನಿರಂತರ ಸದ್ಗುರು ಚರಣಗಳನ್ನು ಚಿಂತಿಸುವಂಥವರಾದ್ರಿ.
ಈ ಪ್ರಕಾರ ಸದ್ಗುರು ವಚನವನ್ನು ಕೇಳಿ ದಂಪತಿಗಳು ಆನಂದದಿಂದ ಅವರ ಚರಣಕ್ಕೆ ನಮಸ್ಕಾರ ಮಾಡಿ ಆಜ್ಞೆ ಪಡೆದುಕೊಂಡು ತಮ್ಮ ಗ್ರಾಮವನ್ನು ಕುರಿತು ಹೊರಟು ಹೋಗುವಂತವರಾದರು. ತಮ್ಮ ಊರಿಗೆ ಪ್ರಾಪ್ತರಾಗಿ ಮನಸ್ಸಿನಲ್ಲಿ ಚಿಂತೆ ಮಾಡ್ತಾ 100 ರೂಪಾಯಿಗಳು ಕೊಡುವೆವು ಅಂತ ನರಸೋಬನಿಗೆ ಮುಂಚೆ ಪ್ರಾರ್ಥನೆ ಮಾಡಿದ್ರು. ಆದರೆ ಈಗ ಸಿದ್ಧಾರೂಢರ ಕೃಪೆಯಿಂದ ಗುಣ ಹೊಂದಿರುವಾಗ 100 ರೂಪಾಯಿ ಯಾರಿಗೆ ಕೊಡಬೇಕು ಅಂತ ಸಂಶಯ ಆಗ್ಬಿಡ್ತು. ಚಿಂತಿಸ್ತಾ ಮಲಗಿದಿರ್ಬೇಕಾದ್ರೆ ಸ್ವಪ್ನದಲ್ಲಿ ಸ್ತ್ರೀಗೆ ನರಸೋಬನು ಕಾಣಿಸ್ಕೊಂಡು ಮತ್ತೆ ಹೇಳಿದಂತೆ, ಬೇಡಿಕೊಂಡ ಹಣವನ್ನು ಸಿದ್ಧಾರೂಢರಿಗೆ ಕೊಡು. ಹೀಗೆಂದು ಆ ಮಹಾತ್ಮನು ಅಂತರ್ಧಾನವನ್ನು ಹೊಂದುವಂತನಾಗ್ತಾನೆ. ಆಗ ಸ್ತ್ರೀಯು ಪತಿಗೆ ತನ್ನ ಸ್ವಪ್ನದಲ್ಲಿ ನರಸೋಬನು ಬಂದು ಹರಕೆ ಹಣ ಸಿದ್ಧಾರೂಢರಿಗೆ ಕೊಡಬೇಕಂತ ಹೇಳಿದ್ದನ್ನುವುದನ್ನು ಹೇಳಿದಾಗ ಪತಿಯಾದರೂ ಅದು ಮಹಾ ಆಜ್ಞೆ ಅಂತ ತಿಳ್ಕೊಂಡು ಮತ್ತೆ ಸ್ತ್ರೀ ಸಮೇತ ಹುಬ್ಬಳ್ಳಿಗೆ ಬಂದು ಸಿದ್ಧರಿಗೆ ಭೇಟಿಯಾಗಿ ತಮ್ಮ ದೈನ್ಯಭಾವದಿಂದ ಪ್ರಾರ್ಥಿಸ್ತಾರೆ. ಹೇ ಪ್ರಭು, ಸ್ತ್ರೀಗೆ ಆರೋಗ್ಯವಾಗಿದ್ದರೆ 100 ರೂಪಾಯಿ ನರಸೋಬನಿಗೆ ಅರ್ಪಿಸ್ತೀವಂತ ನಾವು ಹರಕೆ ಬೇಡ್ಕೊಂಡಿದ್ವಿ. ಆದರೆ ಆ ನರಸೋಬನ ಕನಸಿನಲ್ಲಿ ಬಂದು ಹರಕೆ ಹಣವನ್ನು ತಮಗೆ ಅರ್ಪಿಸಬೇಕಂತ ಆಜ್ಞೆ ಮಾಡಿದರು. ಆದ್ದರಿಂದ ಈ ಹಣವನ್ನು ನಾವು ತಮಗೆ ನೀಡ್ತಾ ಇದ್ದೀವಿ ಅಂತ ಅವ್ರು ಹೇಳಿಬಿಟ್ರು. ಆದ್ದರಿಂದ ಹಣ ಕೊಡಬೇಕು ಅಂತ ಉದ್ದೇಶದಿಂದ ಮತ್ತೆ ನಮ್ಮ ಊರ್ಲಿಂದ ನಿಮ್ಮ ಕಡೆ ಬಂದಿದ್ದೀಯಪ್ಪ. ಆ ಹಣವನ್ನು ಸಿದ್ಧಾರೂಢ ಚರಣದಲ್ಲಿ 100 ರೂಪಾಯಿಯನ್ನು ಇಟ್ಟು ಅವರ ಆಶೀರ್ವಾದ ಪಡ್ಕೊಂಡು ತಮ್ಮ ಸ್ವಗ್ರಾಮಕ್ಕೆ ಹೋಗುವಂತರಾದರು. ಅವರು ಸದ್ಗುರು ಭಜನವನ್ನು ಖಂಡ ಮಾಡ್ತಾ ಆತನ ಪಾದದಲ್ಲಿ ಅವರಿಗೆ ಅನನ್ಯ ಭಕ್ತಿ ಉತ್ಪನ್ನವಾಯಿತು. ಇವರು ಸಕಾಮ ಭಕ್ತಿಯನ್ನು ಆರಂಭಿಸಿದರೂ ನಿಷ್ಕಾಮ ಭಕ್ತಿಯು ಪ್ರಾಪ್ತವಾಗಿ ಆ ದಂಪತಿಗಳು ಧನ್ಯರಾದರು. ಸದ್ಗುರುಗಳ ಸನ್ನಿಧಿ ಮಾತ್ರದಿಂದ ಸಕಾಮವಿದ್ದ ಮನಸ್ಸು ನಿಷ್ಕಾಮವಾಗಿ ಹೋಗುವುದು. ಆತನ ಅನುಗ್ರಹದ ಬಳಿಕ ಸ್ವರೂಪಾನುಭವವೂ ಕೂಡ ಇರುವುದು. ಹುಬ್ಬಳ್ಳಿ ನಗರದಲ್ಲಿ ಇನ್ನೊಂದು ಕಥೆಯಾಗಿದೆ. ನಿರ್ಪಾದಪ್ಪನೆಂಬ ಭಕ್ತ ಇದ್ದ. ಆತ ಜೀವಿಕಾ ವೃತ್ತಿ ಏನೊಂದು ಮಾಡದೆ ತನ್ನ ಅಣ್ಣನ ಮನೆಯಲ್ಲಿ ಇರ್ತಾ ಇದ್ದ. ಕೆಲಸ ಮಾಡ್ತಾ ಇರಲಿಲ್ಲ. ಸಿದ್ಧಾರೂಢರ ಮೇಲೆ ಆತನಿಗೆ ಬಹಳ ಶ್ರದ್ಧೆ ಇರ್ತಾ ಇತ್ತು. ನಿತ್ಯ ಮಠಕ್ಕೆ ಹೋಗ್ತಾ ಇದ್ದ. ಕೆಲಸವನ್ನು ಬಿಟ್ಟು ಮಠದಲ್ಲೇ ಕೂಡ್ತಾ ಇದ್ದ. ಮನೆಯಲ್ಲಿ ಎಲ್ಲರೂ ಆತನಿಗೆ ಬೈತಾ ಇದ್ರು. ಒಂದು ಕಾಲದಲ್ಲಿ ಆತನ ಬಂದು ಮಾಡಿದ ಪ್ರಾರ್ಥನೆಯಿಂದ ಸದ್ಗುರುಗಳು ನಿರ್ಪಾದಪ್ಪನ ಕುರಿತು ನಿನ್ನ ಕೆಲಸವನ್ನು ಬಿಟ್ಟು ಮಠಕ್ಕೆ ಬರಬಾರ್ದು ಅಂತ ಆಜ್ಞೆ ಮಾಡಿದ್ರಂತೆ. ಸದ್ಗುರು ವಚನವೇ ಪ್ರಮಾಣವೆಂದು ತಿಳಿದು ನಿರ್ಪಾದಪ್ಪ ಜೀವಿಕಾ ವೃತ್ತಿಯನ್ನು ಆರಂಭಿಸಿದ್ದ. ಒಂದು ದಿವಸ ಆತನು ಅಣ್ಣನಿಗೆ ಹೇಳಿದ್ದೇನೆಂದರೆ, ನಾನು ನಿತ್ಯದಲ್ಲಿ ಸಿದ್ಧಾರೂಢರಿಗೆ ನೈವೇದ್ಯ ಒಯ್ದು ಕೊಡ್ತಾ ಇದ್ದ ಅಂದದ್ದನ್ನು ಕೇಳಿ ಆ ಬಂಧು ಅವನಿಗೆ ಬೈದು, ನೀನು ನಿತ್ಯದಲ್ಲಿ ಹೀಗೆ ಮಾಡಿದರೆ ಮನೆ ಹಾಳು ಮಾಡ್ತೀಯ. ನಿರ್ಪಾದಪ್ಪನ ಮನಸ್ಸಿನಲ್ಲಿ ಆ ನಿತ್ಯದಲ್ಲಿಯೂ ಸದ್ಗುರುಗಳಿಗೆ ಪ್ರೇಮದಿಂದ ಉಣಿಸಬೇಕಂತಿತ್ತು. ಆದರೆ ಈಗ ಅಣ್ಣನ ಪ್ರತಿಬಂಧಕ ಬಂಧವಾಗಿದ್ದರಿಂದ ತನಗೆ ನೀಡದಿದ್ದರ ಅರ್ಧ ಭಾಗವನ್ನು ಸದ್ಗುರುಗಳಿಗೆ ಅರ್ಪಿಸಬೇಕಂತ ನಿಶ್ಚಯ ಮಾಡಿ ನಿತ್ಯ ತಾನು ಉಣ್ಣುತ್ತಿರುವಾಗ ತನಗೆ ನೀಡಿದ ಅರ್ಧ ಭಾಗವನ್ನು ಗುಪ್ತವಾಗಿ ಇಟ್ಟುಕೊಂಡು ಭೋಜನವಾದ ನಂತರ ಅದನ್ನು ತೆಗೆದುಕೊಂಡು ಸಿದ್ಧಾಶ್ರಮಕ್ಕೆ ಓಡುತ್ತಾ ಮಠದೊಳಗೆ ಬಂದು ಅದನ್ನು ತೆಗೆದುಕೊಂಡು ಹೋಗಿ ಸದ್ಗುರುಗಳಿಗೆ ನೀಡ್ತಾ ಇದ್ದ, ಸಿದ್ಧಾರೂಢರಿಗೆ ನೀಡ್ತಾ ಇದ್ದ. ಆತನ ಪ್ರೇಮದ ಅನ್ನದೊಳಗಿಂದ 4 ಗ್ರಾಸಗಳನ್ನು ಸಿದ್ಧರು ಸೇವಿಸಿ ಬಹಳ ಆನಂದ ಪಡ್ತಾ ಇದ್ರು. ಒಮ್ಮೆ ನಿರುಪಾದಪ್ಪನ ಅಣ್ಣನು ಸದ್ಗುರುಗಳಿಗೆ ಭೇಟಿಯಾದಾಗ ಸಿದ್ಧರು ಆತನನ್ನು ಕುರಿತು, ನೀನು ನಿತ್ಯ ಮಠಕ್ಕೆ ಯಾತಕ್ಕೆ ನೈವೇದ್ಯವನ್ನು ಕಳಿಸ್ತಾ ಇದ್ದೀಯಾ, ಮನೆಯಲ್ಲಿಯೇ ಇರುವ ಮೂರ್ತಿಗೆ ನೈವೇದ್ಯ ತೋರಿಸ್ಬೇಕಂತದ್ದು ಕೇಳಿ ಆತ, ನಾನು ಮಠಕ್ಕೆ ನೈವೇದ್ಯ ಎಂದೂ ಕಳಿಸ್ಲಿಲ್ಲ ಅಂತಂದ. ಆಗ ಸದ್ಗುರುಗಳು, ನಿನ್ನ ತಮ್ಮ ನಿರುಪಾದಪ್ಪ ನಿತ್ಯ ಅನ್ನ ತೆಗೆದುಕೊಂಡು ಬರ್ತಾನ. ಆಗ ಆತ ಮನೆಯಲ್ಲಿ ಹೋಗಿ ನಿರುಪಾದಪ್ಪನಿಗೆ, ನಾಳೆಯಿಂದ ನೀನು ಮಠಕ್ಕೆ ನೈವೇದ್ಯ ಒಯ್ದರೆ ನಿನಗೆ ಸದ್ಗುರು ಆಣೆ ಇರುವುದು, ನೈವೇದ್ಯ ಒಯ್ಯಬಾರ್ದು ಅಂತ ಕಟ್ಟಪ್ಪಣೆ ಮಾಡಿಬಿಟ್ಟ. ನಿರುಪಾದಪ್ಪ ಬಹಳ ಬೋಳೆ ಸ್ವಭಾವ, ಕಪಟ ಅಂತವನಿಗೇನೂ ಇರಲಿಲ್ಲ, ಆತನಿಗೆ ತಿಳಿತಿರ್ಲಿಲ್ಲ. ಆತ ಹಾಗಾದರೆ ನೀನು ಹೆಚ್ಚಿಗೆ ನೀಡಿಕೊಂಡು ಉಣುತ್ತಿದ್ದೀಯಾ ಅಂತ ಆತನಿಗೆ ಹೇಳಿದ್ದನ್ನು ಕೇಳಿ ನಿರುಪಾದಪ್ಪನು ಅತ್ಯಂತ ಚಿಂತಾಗ್ರತನಾಗಿ ಮರುದಿವಸ ಅಣ್ಣನು ಬಂದು ನೋಡುವಾಗ ನಿರುಪಾದಪ್ಪನಿಗೆ ಉಣಲಿಕ್ಕೆ ನೀಡಿತ್ತು. ಆದರೆ ಆತನು ಉಣಲಿಕ್ಕೆ ಒಲ್ಲೆ ಅಂದ್ಬಿಟ್ಟ. ಅಣ್ಣನು ವಿಚಾರಿಸಿದಾಗ ನಿರುಪಾದಪ್ಪ ಹೇಳ್ಬಿಟ್ಟ, ನೈವೇದ್ಯ ಸಿದ್ಧಾರೂಢರಿಗೆ ಇಲ್ಲೇ ಸಮರ್ಪಣೆ ಮಾಡಿಯೇ ಉಣ್ಣುವೆನು ಅಂತ ಬಿಟ್ಟ. ಅಂದಾಗ ತನಗೆ ಬಡಿಸಿದಂಥ ತಾಟೆ ತೆಗೆದುಕೊಂಡು ಏಕಾಂತ ಸ್ಥಾನಕ್ಕೆ ಹೋದ. ಒಂದು ಕೋಣೆಯೊಳಗೆ ಹೋಗಿ ಸಿದ್ಧ ಸಮರ್ಥನನ್ನ ಕುರಿತು, ಹೇ ದಯಾಳು ಸಿದ್ಧಮೂರ್ತಿಯೇ, ನಿನ್ನ ವಿನಃ ನನಗೆ ಮತ್ತೊಬ್ಬ ಮಿತ್ರನಾರೂ ಇಲ್ಲ, ಆದ್ದರಿಂದ ಈ ಸಮಯದಲ್ಲಿ ಓಡುತ್ತಾ ಬರುವಂತನಾಗು ಅಂತ ಬೇಡ್ಕೊಂಡ್ಬಿಟ್ಟ. ಹೇ ಗುರುರಾಯನೇ, ನಿನಗೆ ನಿತ್ಯದಲ್ಲಿಯೂ ನಾನು ಅನ್ನವನ್ನು ಕೊಡ್ತಿದ್ದೆ, ನೀನು ಉಂಡಾಗ ನಾನು ಊಟ ಮಾಡ್ತಾ ಇದ್ದೆ, ಆದರೆ ನನಗೆ ನನ್ನ ಅಣ್ಣ ನಿನ್ನ ಮೇಲೆ ನಿನ್ನ ಆಣೆ ನನಗೆ ಹಾಕಿಬಿಟ್ಟ, ಪ್ರತಿಬಂಧಕ ಮಾಡಿಬಿಟ್ಟಿದ್ದಾನೆ ಅಂತ. ಇಲ್ಲಿ ತನಕ ಬಂದು ನೀನೇ ಈ ನೈವೇದ್ಯವನ್ನು ತೆಗೆದುಕೊಂಡು ಹೋಗ ಅಂತ ಕೇಳ್ಕೊಂಡ. ಒಂದು ವೇಳೆ ನೀ ಬರದೇ ಇದ್ರೆ ನಾನು ಊಟನೇ ಮಾಡೋದಿಲ್ಲ, ಉಣಲಿಕ್ಕೆ ಇಲ್ಲ ನೋಡುವಂತ. ಹೇ ಪ್ರಾಣಸಖನೇ, ತೀವ್ರವಾಗಿ ಬಾ, ಇಲ್ದಿದ್ರೆ ನಾನು ಪ್ರಾಣವನ್ನೇ ಬಿಡ್ತೀನಿ ಅಂತ ಅಂದ್ಬಿಟ್ಟ. ಇದನ್ನು ಕೇಳಿ ಕೆಲ ಹೊತ್ತು ದಾರಿ ನೋಡ್ದ. ಸದ್ಗುರು ಬಾರದಿರತಕ್ಕಂಥ ನೋಡಿ ಮೇಲಿಂದ ತೊಲೆಗೆ ಹತ್ತಿ ಅಲ್ಲಿ ಹಗ್ಗ ಕಟ್ಟಿ ಮತ್ತೊಂದು ತುದಿಯನ್ನು ಊರಲು ಮಾಡಿ ತನ್ನ ಕೊರಳಿಗೆ ನೇಣು ಹಾಕೋಬೇಕಂತ ತಿಳ್ಕೊಂಡ. ಕೆಳಗೆ ಹಾರಲಿಕ್ಕೆ ಸಿದ್ಧ ಆದ. ಸಿದ್ಧಾರೂಢರು ನನಗೆ ಯಾವತ್ತೂ ವರ್ಷ ಬರಲೇ ಇಲ್ಲ, ನಾನು ಎಷ್ಟು ಕೇಳ್ಕೊಂಡ್ರು ಬರಲಿಲ್ಲ, ಇವತ್ತು ವೈದ್ಯ ನನ್ನ ಈ ನೈವೇದ್ಯವನ್ನು ನಾನು ಯಾರಿಗೆ ಕೊಡಲಿ, ಸಿದ್ಧಾರೂಢರಿಗೂ ನಾನು ಕೊಡೋಕ್ಕೆ ಸಾಧ್ಯ ಇಲ್ಲ, ಅವರು ಬರಲಿಲ್ಲ, ನೀನೂ ಉಪವಾಸ ಇರ್ತೀನಿ, ನಾನು ಉಪವಾಸ ಇರ್ತೀನಿ, ಹೀಗೆ ಏನೇನೋ ವಿಚಾರ ಮಾಡ್ತಾ ಇದ್ದ. ಆಗ ನಿರುಪಾದಪ್ಪ ತಲೆ ಮೇಲಿಂದ ಕೆಳಕ್ಕೆ ಹಾರದ. ಕೂಡಲೇ ಸದ್ಗುರು ಅಲ್ಲೇ ಪ್ರಕಟವಾಗಿ ಆತನನ್ನು ಬಂದು ಹಿಡಿದು ಬಿಟ್ರು. ಅವನ ಕಂಠದೊಳಗಿಂದ ಊರ್ಲನ್ನು ಬಿಚ್ಚಿ ನೆಲಕ್ಕೆ ಮೆಲ್ಲನೆ ಅದೆಲ್ಲವನ್ನ ದಾರವನ್ನು ತೆಗೆದುಬಿಟ್ರು, ಹಗ್ಗವನ್ನು ತೆಗೆದು ನೆಲದ ಮೇಲೆ ಮಲಗಿಸ್ಬಿಟ್ರು. ಆಗ ಸದ್ಗುರುನಾಥನನ್ನು ಅವನನ್ನು ಕುರಿತು ಹೇಳ್ತಾರೆ, ನಿರ್ಪಾದಪ್ಪ ಯಾಕೆ ಹಿಂಗೆ ಮಾಡ್ಕೊಂಡೆ ಅಂತ. ಮತ್ತೆ ಯಾಕೆ ನಿರ್ಪಾದಪ್ಪ ಹೇಳ್ತಾನೆ, ನೀ ಚಲೋ ಬಂದಿ, ನೀ ನನ್ನ ಗೆಳೆಯನೆಂಬುದು ಸತ್ಯ ಆಯಿತು, ಈಗ ತ್ವರೆ ಮಾಡಿ ನೈವೇದ್ಯ ಸ್ವೀಕರಿಸು ಅಂತ. ಮತ್ತೆ ಇಬ್ಬರು ಕೂಡ್ಕೊಂಡು ಆ ನೈವೇದ್ಯವನ್ನು ಸೇವನೆ ಮಾಡಿಕೊಂಡು ಸಂತೋಷದಿಂದ ಇರ್ತಾರೆ. ಮತ್ತೆ ನಿರ್ಪಾದಪ್ಪನ ಹೃದಯ ಬಹಳ ಆನಂದದಿಂದ ಬಂದ್ಬಿಡ್ತು. ತ್ರಿಭುವನದಲ್ಲಿ ಹಿಡಿಸಲಾರದಂಥ ಆನಂದ ಆಗಿಬಿಡ್ತು. ಮುಂದೆ ಸದ್ಗುರು ಹೊರಗೆ ಬಂದು ಅದೃಶ್ಯರಾಗ್ಬಿಟ್ರು, ಮತ್ತಾರಿಗೂ ಕಾಣಿಸ್ಲೇ ಇಲ್ಲ. ಈ ಪ್ರಕಾರ ನಿತ್ಯದಲ್ಲಿಯೂ ನಿರ್ಪಾದಪ್ಪನ ಉಣ್ಣುವಾಗ ಸದ್ಗುರು ನೈವೇದ್ಯ ತೆಗೆದುಕೊಳ್ಳಕ್ಕೆ ಬರ್ತಾ ಇದ್ರು. ಒಂದು ದಿವಸ ನಿರ್ಪಾದಪ್ಪಣ್ಣ ಆತನ ಏನು ಮಾಡ್ತಾನೆ ಒಳಗಡೆ ಹೋಗಿ ಅಂತ ನೋಡ್ಲಿಕ್ಕೆ ಗುಪ್ತವಾಗಿ ನಿಂತಿರುವಾಗ ಸದ್ಗುರುಗಳು ಸಾಕ್ಷಾತ್ಕಾರವಾಗಿ ಪ್ರಕಟವಾದಾಗ ನಿರ್ಪಾದಪ್ಪನು ಅವರ ಮುಖದಲ್ಲಿ ಗ್ರಾಸ ಅಂದರೆ ಅನ್ನವನ್ನು ನೀಡ್ತಿರ್ಬೇಕಾದ್ರೆ ಬಹಳ ಆಶ್ಚರ್ಯಚಕಿತನಾಯ್ತ ಅಣ್ಣನಿಗೆ. ಓಡಿ ಬಂದು ಸದ್ಗುರು ಪಾದವನ್ನು ಗಟ್ಟಿಯಾಗಿ ಹಿಡಿದು, ತ್ರಾಹಿ ತ್ರಾಹಿ, ತಪ್ಪೈತೆಪ್ಪ, ನಾ ಮಹಾಮೂರ್ಖದಿನಿ, ನನ್ನ ತಮ್ಮನಿಗೆ ನಾನು ಹಿಡಿದುಕೊಂಡು ಇಟ್ಟುಕೊಂಡ್ಬಿಟ್ಟಲ್ಲ, ನಿಮಗೆ ಅನ್ನವನ್ನು ನೀಡಲು ಹಾಗೆ ನಾನು ಮಾಡಿಬಿಟ್ನಲ್ಲ, ಮಂದಮತಿ ನಾನಿದ್ದೀನಿ, ನಿನ್ನ ಅಗಾಧ ಮಹಿತ್ಮೆಯನ್ನು ನಾನು ತಿಳಿಯಲಾರದೆ ಹೋಗ್ಬಿಟ್ಟ. ನಿರ್ಪಾದಪ್ಪನು ಧನ್ಯನಾಗಿದ್ದಾನೆ, ನಾನು ಪಾಪಿಯಾಗಿದ್ದೇನೆ, ಅವನ ಸಂಗತಿಯಿಂದ ನಾವೆಲ್ಲರೂ ಧನ್ಯರಾದೆವು ಅಂತ ಅನ್ಕೊಂಡ್ಬಿಟ್ಟ. ಈತನಿಗೆ ನಿನ್ನ ಮೇಲೆ ಅನನ್ಯ ಭಕ್ತಿ ಇರುವುದು ನನಗೆ ತಿಳಿಯಲಾರದೆ ಹೋಗ್ಬಿಡ್ತು, ಈತ ನಾಟಕ ಮಾಡ್ತಾ ಇದ್ದಾನೆ ಅಂತ ನನಗೆ ಅನಿಸ್ಬಿಡ್ತು, ಹೆಚ್ಚಿಗೆ ಅನ್ನ ಉಂತಾನಂತ ನಮ್ಗೆ ಅನಿಸ್ಬಿಡ್ತು, ಆದರೆ ಆತ ಅನ್ನ ನಿಜವಾಗಿ ನಿಮ್ಗೆ ಕೊಡ್ತಾ ಇದ್ನಲ್ಲ, ಇವನನ್ನು ನೀನು ಮಠಕ್ಕೆ ಕರ್ಕೊಂಡು ಹೋಗು, ನಾವಾದರೂ ನಿಮ್ಮೊಬ್ಬರಿಗೋಸ್ಕರ ನಿತ್ಯದಲ್ಲೂ ನೈವೇದ್ಯವನ್ನು ತರ್ತೀವಿ ಅಂತ ಅಂದ್ಬಿಟ್ಟ. ಇನ್ನು ಮೇಲೆ ಈತನಿಗೆ ಉದ್ಯೋಗ ಮಾಡ್ಲಿಕ್ಕೆ ನಾವು ಹೇಳುವುದಿಲ್ಲ, ಈತನ ಬಂಧುತ್ವದಿಂದ ನನಗೆ ಧನ್ಯತ್ವ ಪ್ರಾಪ್ತವಾಯಿತು. ಹೇ ಸಿದ್ದರಾಯನೇ, ನೀನಾದರೂ ಕೃಪೆ ಮಾಡಿ ಇಲ್ಲಿಗೆ ಬಂದು ನಮ್ಮ ಗ್ರಹವನ್ನು ಪವಿತ್ರ ಮಾಡಿದೆ ಅಂತ ಹೇಳಿದ. ಆಗ ಸದ್ಗುರುಗಳು, ನನ್ನನ್ನು ಬಿಟ್ಟು ಇವನು ತಾಳಾರಪ್ಪ, ಇದರಿಂದ ಈತನನ್ನು ಸಿದ್ಧಾಶ್ರಮಕ್ಕೆ ಕರ್ಕೊಂಡು ಹೋಗ್ತೀನಿ, ಈತ ನನ್ನ ಜೊತೆಗೆ ಇರಲಿ, ಅಲ್ಲಿಯೇ ಸೇವೆ ಮಾಡ್ಕೊಂಡಿರಲಿ ಅಂತ ಹೇಳಿದ್ದನ್ನು ಕೇಳಿ ನಿರ್ಪಾದಪ್ಪ ಮನಸ್ಸಿನಲ್ಲಿ ಅತ್ಯಂತ ಹರ್ಷ ಹೊಂದಿ ಮತ್ತು ನನ್ನ ಪುಣ್ಯ ಉದಯವಾಯಿತು, ಪುಣ್ಯಸ್ಥಾನಕ್ಕೆ ನಾನು ಪ್ರಾಪ್ತನಾದೆ, ಇವತ್ತಿನಿಂದ ಸಿದ್ಧಾರೂಢ ಸಮೀಪವೇ ಇದ್ದು ನಿತ್ಯ ಕಾಲದಲ್ಲಿಯೂ ಸೇವೆ ಮಾಡುತ್ತಿರುವಂತ ಅನ್ನುತ್ತಿರಬೇಕಾದ್ರೆ ಆತನ ಕಂಠ ಗದ್ಗದಿತವಾಗಿ ಕಣ್ಣೊಳಗಿಂದ ಪ್ರೇಮಾಶ್ರಯಗಳು ಸುರಿಲಕ್ಕೆ ಆರಂಭ ಮಾಡಿತು. ಸದ್ಗುರುಗಳ ನಿಕಟದಲ್ಲಿರ್ತಾ ಇದ್ದ ಆತ ಸೇವೆ ಮಾಡ್ತಾ ಇದ್ದ. ಆತನಿಗೆ ನಿರ್ವಾಣ ಕಾಲವು ಸಮೀಪಿಸಿತು. ಆಗ ನಿರ್ಪಾದಪ್ಪನು, ನಾನು ಕೈಲಾಸ ಪರ್ವತಕ್ಕೆ ಹೋಗುವನೆಂದು ಹೇಳುತ್ತಾ ಮಸ್ತಕವನ್ನು ಸಿದ್ಧರ ಚರಣದಲ್ಲಿಟ್ಟು ಸದ್ಗುರು ಧ್ಯಾನವನ್ನು ಹೃದಯದಲ್ಲಿ ಮಾಡ್ತಾ ಪ್ರಾಣವನ್ನು ತ್ಯಜಿಸಿಬಿಟ್ಟ. ಕೂಡಲೇ ಒಂದು ವಿದ್ಯುಲ್ಲತೆಯು ತೇಜವು ಎಲ್ಲರಿಗೂ ಕಾಣಿಸುವಂತಾಯಿತು. ಆಗ ಸರ್ವರು ಧನ್ಯ ಧನ್ಯ ನಿರ್ಪಾದಪ್ಪನು ಈತನು ಭಕ್ತರಿಗೋಸ್ಕರ ಸಾಕ್ಷಾತ್ ಸದ್ಗುರು ರೂಪದಿಂದಿರುವ ಕೈಲಾಸ ಪತಿಯನ್ನೇ ಸಂಪಾದಿಸಿಕೊಂಡ ಅಂತ ಎಲ್ಲರೂ ನುಡಿತಾ ಇದ್ರು.
ಸುಂದರವಾದ ಕಥೆಯ ಲಕ್ಷ್ಯಾರ್ಥ ಏನಂದರೆ, ಕಥೆಯ ಪ್ರಥಮ ಕಥೆಯೊಳಗೆ ಜೀವ ಮತ್ತು ಬುದ್ಧಿ ಎಂಬಂತಹ ದಂಪತಿಗಳು ವಿಷಯ ಚಿಂತನೆ ಎಂಬ ಪಿಶಾಚಿಯೇ ಆ ಬುದ್ಧಿಗೆ ಬಾಧೆ ಕೊಡ್ತಾ ಇತ್ತು. ಆದ್ದರಿಂದ ಸ್ತ್ರೀಗೆ ಅನಾರೋಗ್ಯವಾಗ್ತಾ ಇತ್ತು. ಆ ಅನಾರೋಗ್ಯವಾಗಿದ್ದಕ್ಕೋಸ್ಕರ ಅವರು ನರಸಿಂಹ ಸರಸ್ವತಿಯ ಸ್ಥಾನವನ್ನು ಸೇವಿಸಿದರು. ಆತ ತಾನೇ ಸಿದ್ಧಾರೂಢನಿದ್ದಾನೆ ಅಂತ ಹೇಳಿಬಿಟ್ಟ ನರಸಿಂಹಸ್ವಾಮಿ. ಆ ರೂಪದಲ್ಲಿರುವ ತನ್ನ ಸೇವೆಯನ್ನು ಮಾಡಿದ್ದಾದರೆ ರೋಗ ನಿರಸನವಾಗುವುದಂತ ಹೇಳಿದ. ಸದ್ಗುರು ಸೇವೆಯನ್ನು ಸದ್ಭಾವದಿಂದ ಮಾಡ್ತಿರ್ಬೇಕಾದ್ರೆ ವಿಷಯ ಚಿಂತನ ನಿರಸನವಾಗುತ್ತದೆ. ಆಮೇಲೆ ಪ್ರತಿರೂಪ ರೂಪಾಯಿಗಳನ್ನು ಸದ್ಗುರುಗಳಿಗೆ ಅರ್ಪಿಸುವಂತರಾದರು. ಎರಡನೇ ಕಥೆಯ ಲಕ್ಷ್ಯಾರ್ಥ ಏನಂದರೆ, ಜೀವನೇ ನಿರುಪಾದಪ್ಪ ಇದ್ದು ನಿತ್ಯದಲ್ಲಿಯೂ ಮಠವೆಂಬ ಸಮಾಧಿಯೊಳಗೆ ಇರ್ತಿರ್ಬೇಕಾದ್ರೆ ಅಲ್ಲಿಂದ ಪ್ರಾರಬ್ಧವೆಂಬ ಬಂದು ಆತನನ್ನು ಹೊರಗೆ ಹಾಕಿದ್ದ. ವಿಷಯಕಾರ ವೃತ್ತಿಯು ಎಂಬ ಉದ್ಯೋಗ ಮಾಡ್ತಿರ್ಬೇಕಾದ್ರೆ ಆತ್ಮಕಾರ ವೃತ್ತಿ ಎಂಬ ನೈವೇದ್ಯವನ್ನು ಸದ್ಗುರುವಿಗೆ ಅರ್ಪಿಸ್ತಾ ಇದ್ದ. ಪ್ರಾರಬ್ಧನು ಅದಕ್ಕೂ ಪ್ರತಿಬಂಧ ಮಾಡಿದ. ಆ ಪ್ರಾರಬ್ಧನ ಪ್ರತಿಬಂಧಕವು ಸಹನವಾಗದೆ ಸದ್ಗುರು ದೆಸೆಯಿಂದ ಜೀವನು ಪ್ರಾಣ ಕೊಟ್ಟು ವಿದೇಹ ಪ್ರಾಪ್ತವಾಗಿ ಜೀವನಿಗೆ ಸಮಾಧಾನ ಪಡಿಸ್ತಾ ಇದ್ದ. ಪ್ರಾರಬ್ಧನು ಆ ನಂತರ ಜೀವನಿಗೆ ಪ್ರತಿಬಂಧಕ ಮಾಡಲಿಲ್ಲ. ಜ್ಞಾನನು ಜೀವನನ ಸಮಾಧಿಯೊಳಗೆ ಕರ್ಕೊಂಡು ಹೋಗಿ ಅಲ್ಲಿ ಆತನನ್ನು ಸ್ಥಿರಗೊಳಿಸಿದ್ದ. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಸಿದ್ಧಾರೂಢ ಚರಿತ್ರೆ ಎಲ್ಲ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿರ್ತೀನಿ, ಎಲ್ಲವನ್ನೂ ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ನಾನು ನಿಮ್ಮ ಅರುಣ್. ಶರಣು ಶರಣಾರ್ಥಿಗಳು.